ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಐಗಿಳಿ ಎತ್ತಿನ ಜಾತ್ರೆ ಎರಡನೇ ಭಾಗ ವಿಡಿಯೋ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇದು ಐಗಿಳಿ ಅಥಣಿ ತಾಲೂಕಾ, ಬೆಳಗಾವಿ ಜಿಲ್ಲೆಯಲ್ಲಿ ಬರುತ್ತೆ ನೋಡಿ. ಇದು ಸುಮಾರು ಭಾನುವಾರದಿಂದ ಈ ಜಾತ್ರೆ ನಡೀತಾ ಇದೆ. ಕಮ್ಸೆ ಕಮ್ ನಿಮಗೆ ಶನಿವಾರವರೆಗೂ ಈ ಜಾತ್ರೆ ಇರ್ಬೋದು. ಫ್ರೆಂಡ್ಸ್, ಕಡೆ ಜಾತ್ರೆ ಶನಿವಾರವರೆಗೆ ಇರುತ್ತೆ. ಫ್ರೆಂಡ್ಸ್, ಬಹಳಷ್ಟು ಎತ್ತುಗಳು ಬಂದಿವೆ ನೋಡಿ. ಬನ್ನಿ, ನಮ್ಮ ರೈತರ ಜೊತೆ ಮಾತಾಡೋಣ. ಫ್ರೆಂಡ್ಸ್, ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಯಾವ ಎತ್ತುಗಳು ಏನು ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿಸ್ತೀನಿ. ಬನ್ನಿ, ಹೇಗಿದೆ ಇವತ್ತಿನ ವ್ಯಾಪಾರ ಅಂತ ನೋಡೋಣ, ನಮ್ಮ ರೈತರೊಂದಿಗೆ ಮಾತಾಡೋಣ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತು ತಂದಿದ್ದಾರೆ ಕಾಕೋರು, ಹೋರಿಗಳು ತಂದಿದ್ದಾರೆ ನೋಡಿ. ಈ ತರ ಇದೆ ಹೋರಿಗಳು. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಇದು ಕೂಡ ಚೆನ್ನಾಗಿದೆ. ಕೊಂಬು ಮಕ ನಾಲ್ಕು ಕಾಲುಗಳು ಸುದ್ದಾಗಿದೆ ನೋಡಿ. ಕಾಕ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು ಕಾಕ?
ನಿಂಗಪ್ಪ.
ಯಾವ್ರು ಕಾಕ ನಿಮ್ದು?
ಇಬ್ಬರಿಗೆ.
ಇಪ್ಪರಿಗೆ. ಓಕೆ, ವ್ಯಾಪಾರ ತಂದಿರಾ ಕಾಕ ಹೋರಿಗಳು?
ಹಾಂ, ವ್ಯಾಪಾರಕ್ಕೆ.
ಏನ್ ಹೇಳ್ತೀರಿ ಕಾಕ ವ್ಯಾಪಾರ?
ಈಗ 1.5 ಲಕ್ಷ ಹೇಳ್ತೀವಿ.
1,50,000.
50.
ಫ್ರೆಂಡ್ಸ್, ಈ ಹೋರಿಗಳು 1,50,000 ಹೇಳ್ತಾರೆ ನೋಡಿ. ಹಲ್ಲಿನಾಗ ಏನೋ ಕಾಕ ಇವ?
ಅಲ್ಲಿನೇ ಎರಡಲ್ಲಿ.
ಎರಡಲ್ಲ, ಎರಡು ಸೇಮಾ? ಗಳಕ್ಕೆಲ್ಲ ಹೆಂಗೋ ಕಾಕ?
ಗಳಕ್ಕೆ ಚಲೋ.
ಚಲೋ ಅದಾವ, ಎರಡು ಕಡೆ ರೂಢಿ ಅದಾವ.
ಎರಡು ಕಡೆ ನೋಡಿ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀರಿ ಕಾಕ?
ಅದು ನೋಡ್ಬೇಕಲ್ಲ.
ಒಂದು ಅಂದಾಜು?
ಎಲ್ಲ ಒಂದು 30 ಅದ, ಅದು ಕೊಡು.
1,30,000. ಫ್ರೆಂಡ್ಸ್, ಈ ಜೋಡಿ 1,30,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳಿದೆ, ವ್ಯಾಪಾರ ಆಗಿದೆ. ಇದು ಎಷ್ಟಾಗಿದೆ ಅಂತ ಕೇಳೋಣ, ಅಣ್ಣನ ಜೊತೆ ಮಾತಾಡೋಣ.
ತಗೋತ.
ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ.
ನಿಮ್ಮ ಹೆಸರಣ್ಣ?
ನನ್ನ ಹೆಸರು ಬಾಳು ಅಣ್ಣ.
ಬಾಳು. ಯಾವ್ರಣ್ಣ ನಿಮ್ದು?
ನಮ್ಮದು ಮೂಡಲಗಿ.
ಮೂಡಲಗಿ. ಯಾವ ತಾಲೂಕು?
ನಮ್ಮ ಮೂಡಲಿ ತಾಲೂಕು ಐತೆ ಅಣ್ಣ, ಬೆಳಗಾವಿ ಜಿಲ್ಲಾ.
ಜಿಲ್ಲೆ ಬೆಳಗಾವಿ ಜಿಲ್ಲೆ. ಅಲ್ಲಿಂದ ಬಂದಿದ್ದೀರಿ ಇಲ್ಲಿ.
ಹಾ ಅಣ್ಣ.
ಎತ್ತಿನ ವ್ಯಾಪಾರ ಮಾಡ್ತೀರಣ್ಣ?
ಹಾ, ಎತ್ತಿನ ವ್ಯಾಪಾರ ಮಾಡ್ತಾರೆ.
ಓಕೆ, ಇವೆಲ್ಲ ಎತ್ತುಗಳು ತಗೊಂಡಿರಣ್ಣ?
ಇವು ತಂದಿದ್ದು ಅಣ್ಣ, ಮಾರಾಕ್ ತಂದು.
ಮಾರಕ್ ತಂದಿದ್ದೀರಾ ಅಂದ್ರೆ ವ್ಯಾಪಾರ ಆಗ್ಯಾವ್ರಿ ಈಗ?
ಹಾ, ವ್ಯಾಪಾರ ಆಗ್ಯಾವಣ್ಣ.
ಓಕೆ, ಈ ಊರಿನ ಇದು?
ಹಾ, ಹೋರಿದಾವಣ್ಣ ಎರಡಲ್ಲಿ.
ಎರಡಲ್ಲು. ಓಕೆ, ಗಳಕ್ಕೆಲ್ಲ ಹೆಂಗೈತೆ ಅಣ್ಣ ಇದು?
ಎರಡು ಸೈಡ್ ಹೋಗ್ತಾವ ನಾವು.
ಎರಡು ಸೈಡ್ ರೋಡಿನ?
ಇದ ಜೋಡಿ ಅಣ್ಣ ಅದು.
ಇದೊಂದು ಜೋಡಿನಾ?
ಹಾ.
ಓಕೆ ಫ್ರೆಂಡ್ಸ್, ಇದು ಆಮೇಲೆ ಇದು ಜೋಡಿ ಇರುತ್ತೆ ನೋಡಿ. ಇದು ಕೂಡ ನಿಮ್ಗೆ ತೋರಿಸ್ತೀನಿ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಇದು ಕಿಲಾರಿನ ಅಣ್ಣ?
ಹಾ, ಒಂದ್ ಸ್ವಲ್ಪ ಮಿಕ್ಸ್ ದಾವಣ, ಜವಾರಿ ಮಿಕ್ಸ್ ದಾವ್.
ಮಿಕ್ಸ್ ಅದಾವ ಜವಾರಿ.
ಹಾ,
ಓಕೆ, ಎಷ್ಟು ಅಣ್ಣ ವ್ಯಾಪಾರ?
ಇವು ಒಂದು 70ಕ್ಕಾಗ್ಯಾವಣ್ಣ.
1,70,000. ಫ್ರೆಂಡ್ಸ್, ಈ ಜೋಡಿ 1,70,000ಕ್ಕೆ ವ್ಯಾಪಾರ ಆಗಿರುತ್ತೆ ನೋಡಿ.
ಇವು ನೋಡಣ್ಣ, ನಮ್ಮ ನಾವು.
ಫ್ರೆಂಡ್ಸ್, ಅಲ್ಲೊಂದು ಜೋಡಿ ತೋರಿಸಿದೆ ಅಣ್ಣವ್ರದ್ದು, ಇದೊಂದು ಜೋಡಿ ವ್ಯಾಪಾರ ಆಗಿದೆ ಅಂತೆ. ಈ ಜೋಡಿ ಎಷ್ಟಾಗಿದೆ ಅಂತ ಕೇಳೋಣ.
ಇವು ನಮ್ಮೋಣ ಅಣ್ಣ, ಇವು ನಮ್ಮ ಅದಾವ.
ಅಣ್ಣ ನಿಮ್ದೇನಾ?
ಹಾ.
ಓಕೆ, ನಿಮ್ದು ಅಂತಿದು ಅವರು ಅಂತ ನೋಡ್ರಿ.
ಇವೇನಲ್ಲಿ ಅಣ್ಣ?
ಇವು ನಾಲ್ಕಲ್ದವನ ಎರಡು.
ಎರಡು ನಾಲ್ಕಲ್ಲ?
ಹಾಂ, ಎರಡು ನಾಲ್ಕಲ್ಲಿ.
ಓಕೆ, ಗಳಕ್ಕೆಲ್ಲ ಹೆಂಗ ಅಣ್ಣ?
ಬೆಳಗ್ಗೆ ಇವು ಎರಡು ಸೈಡ್ ಹೋಕ್ಕವನ.
ಎರಡು ಸೈಡ್ ಹೈಯಾಗಿ ಏನಿಲ್ಲ ಅಣ್ಣ?
ಹಾಂ, ಆಯದ್ ಏನಿಲ್ಲನ, ಬಂಡಿಗೆ ಒಂದ ಸೈಡ್ ಹೋಕ್ಕ, ಭೂಮಿಯಾಗ ಎರಡು ಕಡೆ ಹೋಗ್ತಾವ.
ಭೂಮಿ ವ್ಯವಸಾಯಕ್ಕೆ ಎರಡು ಸೈಡ್, ಬಂಡಿ ಅಷ್ಟೇ ಒಂದ್ ಸೈಡ್ ಹೋಗ್ತಾವ.
ಹಾಂ, ಬಂಡಿಗೆ ಒಂದ ಸೈಡ.
ಓಕೆ, ಬಂಡಿ ಅಷ್ಟೇ ಒಂದ್ ಸೈಡ್ ಅಂತ ನೋಡಿ. ಗಳೆ ಎಲ್ಲ ಎರಡು ಸೈಡ್ ರೂಢಿ ಐತಂತೆ. ಎಷ್ಟು ಕಾಗೆ ಅಣ್ಣ ವ್ಯಾಪಾರ?
ಇವು 1.85 ಆಗ್ಯಾವನ.
1,85,000. ಫ್ರೆಂಡ್ಸ್, ಈ ಜೋಡಿ 1,85,000ಕ್ಕೆ ವ್ಯಾಪಾರ ಆಗಿರುತ್ತೆ ನೋಡಿ. ಓಕೆ ಫ್ರೆಂಡ್ಸ್, ಈ ಜೋಡಿ 1,85,000ಕ್ಕೆ ವ್ಯಾಪಾರ ಆಗಿರುತ್ತೆ. ಈ ತರ ಎತ್ತುಗಳು ಏನಾದ್ರು ಬೇಕಾದ್ರೆ ಅಣ್ಣವ್ರಿಗೆ ಕೇಳ್ಬೋದು. ಅಣ್ಣ ನಂಬರ್ ಹೇಳಿ.
7259923403.
ಓಕೆ, ನಿಮ್ಮ ಹೆಸರು?
ನನ್ನ ಹೆಸರು ಬಾಳು.
ಬಾಲು. ಫ್ರೆಂಡ್ಸ್, ಐಗಿಳಿ ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತಿದೆ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತಿದೆ. ಬ್ರದರ್ ತಂದಿದ್ದಾರೆ ಇಲ್ಲಿ ಐಗಿಳಿ ಜಾತ್ರೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡಿ. ಈ ತರ ಇದೆ, ಚಿಕ್ಕ ಸೈಜ್ ಜೋಡಿನೇ ಇದು. ಇದು ಕೂಡ ತೋರಿಸ್ತೀನಿ ನೋಡಿ ನಿಮ್ಗೆ. ಕೊಂಬು ಮಕ ಕಾಲೆಲ್ಲ ಸುದ್ದಾಗಿದೆ ನೋಡಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹಾಂ, ನಮಸ್ಕಾರ ರೀ. ಯಶವಂತ್.
ಯಶವಂತ್.
ಹಾಂ, ಮೂಡಲಗಿ.
ಯಾವ್ರಣ್ಣ? ಮೂಡಲಿಗಿಂದ ಬಂದಿದ್ರಾ? ಓಕೆ, ಇದು ವ್ಯಾಪಾರಕ್ಕೆ ತಂದಿರಣ್ಣ?
ಹಾಂ, ವ್ಯಾಪಾರಕ್ಕೆ.
ಏನ್ ಹೇಳ್ತೀರಣ್ಣ ವ್ಯಾಪಾರ?
ಇವಕ್ಕೊಂದು 40.
1,40,000.
ಹಾಂ,
ಫ್ರೆಂಡ್ಸ್, ಈ ಜೋಡಿ 1,40,000 ಹೇಳ್ತಾರೆ ನೋಡಿ. ಅಲ್ಲಣ್ಣ?
ಅಲ್ಲಿ ಎರಡಿಲ್ಲ ಅವ್ರು.
ಎರಡು ಎರಡಲ್ಲ?
ಹಾಂ,
ಓಕೆ, ಎರಡು ಎರಡಲ್ಲ ಅಂತ ನೋಡಿ, ಸೇಮ್. ಅಣ್ಣ ಗಳಕ್ಕೆಲ್ಲ ಹೆಂಗ ಅಣ್ಣ ರೂಢಿ?
ಗಳಕ್ ಚಲೋ ಅದಾವ್ರಿ.
ಎರಡು ಕಡೆ ರೂಢಿ ಅಣ್ಣ?
ಹಾಂ, ಎರಡು ಕಡೆ.
ಓಕೆ, ಆ ಕಡೆ ಈ ಕಡೆ ಚೇಂಜ್ ಮಾಡಿ ಕಟ್ಬೋದು.
ಹಾಂ, ಕಟ್ಬೋದು.
ಅಣ್ಣ ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಇವು 1.10, 1.15.
1,10,000 ತನಕ ಬಿಡ್ತೀರಾ?
ಹಾಂ,
ಫ್ರೆಂಡ್ಸ್, ಈ ಜೋಡಿ 1,10,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಓಕೆ, ನಂಬರ್ ಹೇಳಿ.
ಇವು 99 69 43 7776.
ಅಣ್ಣ ನಮಸ್ಕಾರ.
ಹಾಂ, ನಮಸ್ಕಾರ.
ಅವಾಗ್ಲೇ ಒಂದ್ ಜೋಡಿ ಎತ್ತು ತೋರಿಸಿದ್ದೀರಾ,
ಹಾಂ
ಇವು ವ್ಯಾಪಾರ ಆಗ್ಯಾವ ಅಣ್ಣ ಜೋಡಿ?
ಹಾಂ, ಆಗ್ಯಾವ.
ಓಕೆ ಫ್ರೆಂಡ್ಸ್, ಈ ಜೋಡಿ ಕೂಡ ವ್ಯಾಪಾರ ಆಗಿದೆ ನೋಡಿ ಊರುಗಳು. ಅಣ್ಣ ಏನಲ್ಲಿ ಅಣ್ಣ ಇವು?
ಇವು ಅಡ್ಡಿಲ್ಲ ಅವ್ರಿ.
ಎರಡಲ್ಲ? ಇವ ಜವಾರಿಗೆ ಬರ್ತಾವಣ್ಣ?
ಹಾಂ, ಜವಾರಿ.
ಜವಾರಿ ಊರುಗಳು ನೋಡಿ, ಎರಡಲ್ಲಂತೆ. ಗಳಕ್ಕೆಲ್ಲ ಹೆಂಗ ಅಣ್ಣ?
ಎರಡು ಕಡೆ ರೀ.
ಏಕ್ ನಂಬರ್. ಎರಡು ಕಡೆ ರೂಢಿ ಅದಾವಣ್ಣ?
ಹಾಂ, ಎರಡು ಕಡೆ.
ಹಾಯಾಗಿ ಇದೇನಿಲ್ಲ.
ಏನೂ ಇಲ್ಲ.
ಓಕೆ, ಇವು ಮೈಲಕ್ಕೆ ಹೆಂಗ ಅಣ್ಣ?
ತಿನ್ನಾಕ ಎರಡು ಫುಲ್ ಕಾಡು.
ಫೇಮಸ್ ಅದಾವ?
ಹಾಂ,
ಓಕೆ ಅಣ್ಣ, ಎಷ್ಟಕ್ಕಾಗೆ ವ್ಯಾಪಾರ ಇವು?
ಇವು 1.5 ಕೈ ಅದ.
1,05,000.
ಹಾಂ, ಇದೆ ಬ್ರದರ್ ವ್ಯಾಪಾರ ಆಗಿರುತ್ತೆ ನೋಡಿ.
ಫ್ರೆಂಡ್ಸ್, ಈ ಜೋಡಿ 1,05,000 ತೋರ್ಸಂತಿದ್ದಾರೆ, ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇದೊಂದು ಜೋಡಿ ಕೂಡ ವ್ಯಾಪಾರ ಆಗಿದೆ, ಎಷ್ಟಕ್ಕಾಗಿದೆ ಅಂತ ಕೇಳೋಣ. ಅಣ್ಣ ಈ ಜೋಡಿ ಎಷ್ಟಕ್ಕಾಗಿದೆ ಅಣ್ಣ ವ್ಯಾಪಾರ?
ಇವು 1.20 ಕೈ ಅದ.
1,20,000ನಾ?
ಹಾಂ ರೀ, ಅಲ್ಲಿ ನಾಲ್ಕಲ್ಲ ಅದ.
ಅಲ್ಲಣ್ಣ? ನಾಲ್ಕಲ್ಲ, ಎರಡು ಸೇಮ.
ಹಾಂ ರೀ, ಇವು ಎರಡು ಕಡೆ ರೀ.
ಗಳಕ್ಕೆಲ್ಲ ಹೆಂಗ ಅಣ್ಣ? ಎರಡು ಕಡೆ ರೂಢಿ ಅದಾವ?
ಹಾಂ, ಎರಡು ಕಡೆ.
ಹಾಯಾಗಿ ಇದೇನಿಲ್ಲ.
ಏನೂ ಇಲ್ಲ.
ಓಕೆ, ಮೈಲಾಗ ಚಲೋ ಅದಾವಣ?
ಹಾಂ, ವರ್ತಿ.
ಓಕೆ, 1,20,000ಕ್ಕಾಗ್ಯಾವಣ.
ಹಾಂ, 1 ಲಕ್ಷ.
ಫ್ರೆಂಡ್ಸ್, ಈ ಜೋಡಿ 1,20,000ಕ್ಕೆ ವ್ಯಾಪಾರ ಆಗಿದೆ. ಈ ತರ ಎತ್ತುಗಳು 1,20,000 ತನಕ ಈ ಐಗಿಳಿ ಜಾತ್ರೆಯಲ್ಲಿ ಸಿಗುತ್ತೆ ನೋಡಿ.
ಫ್ರೆಂಡ್ಸ್, ಅವಾಗಲೇ ಬ್ರದರ್ ಹೇಳಿದ್ರು ವ್ಯಾಪಾರ ಆಗಿದೆ ಅಂತ ಎತ್ತುಗಳು ಇವ್ರದ್ದು. ಇಲ್ಲಿ ನಮ್ಮ ರೈತರು ಬಂದಿದ್ದಾರೆ ತಗೊಂಡವರು. ಇವ್ರು ಪರಿಚಯ ಮಾಡ್ಕೊಳ್ಳೋಣ ಫಸ್ಟ್. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಮಂಜುನಾಥ್ ಕಲ್ಶೆಟ್ಟಿ ರೀ.
ಯಾವ ಊರ್ಲಿಂದ ಬಂದಿರಣ್ಣ?
ಅಂಕಲಿಂದ, ಜೇವರ್ಗಿ ತಾಲೂಕ್.
ಜೇವರ್ಗಿ ತಾಲೂಕು, ಕಲಬುರಗಿ ಜಿಲ್ಲೆ.
ಹಾ, ಗುಲ್ಬರ್ಗ ಡಿಸ್ಟಿಕ್. ಹಾ.
ಕಲಬುರಗಿ ಜಿಲ್ಲೆಯಿಂದ ಇಲ್ಲಿ ಐಗಳಿ ಜಾತ್ರೆಯಲ್ಲಿ ಬಂದಿದ್ದಾರೆ. ಈ ಒಂದ್ ಜೋಡಿ ಎತ್ತುಗಳು ತಗೊಂಡಿದ್ದಾರೆ. ಅವಾಗ್ಲೇ ನಿಮ್ಗೆ ತೋರಿಸಿದೆ. ಎಷ್ಟಕ್ಕೆ ತಗೊಂಡಿರ ಅಂತ ಕೇಳೋಣ.
1,70,000 ತೊಗೊಂಡಿವಿ.
1,70,000 ಅಣ್ಣ.
70,000ಕ್ಕ.
ಅಲ್ಲಿನಾಗ ಏನೋ ಅಂತ ಹೇಳೋಣ?
ಎರಡಲ್ಲ ಅಣ್ಣ.
ಎರಡಲ್ಲ?
ಹಾ, ಎರಡಲ್ಲ.
ಗಳಕ್ಕೆಲ್ಲ ಹೆಂಗ ಅಂತ ಹೇಳ್ಯಾರಣ್ಣ?
ಎರಡು ಮೈ ನಡೀತಾವ.
ಎರಡು ಮೇಲೆ ನಡೀತಾ ಅಂತ ಹೇಳ್ಯಾರ.
ಹಾ.
ಅಂದ್ರೆ ಇಲ್ಲಿ ಏನೋ ಗಳೆ ಕಟ್ಟಿ ನೋಡಿರಾ ಅಥವಾ ಖಾತ್ರಿ ಮೇಲೆ ಹೋಯ್ತಾ ಇದ್ದೀರಾ?
ಇಲ್ಲ ಅಣ್ಣ, ಒಂದು ಭರೋಸೆ ಮ್ಯಾಗ ಹೋಗಿದ್ದೇವೆ ರೀ.
ಒಂದ್ ಭರೋಸದ ಮೇಲೆ ಹೋಯ್ತಾ ಇದ್ದೀರಾ?
ಹಾ ರೀ.
ಓಕೆ, 1,70,000.
70,000 ಅಣ್ಣ. ಹಾ.
ಫ್ರೆಂಡ್ಸ್, 1,70,000 ತಗೊಂಡಿರ ನೋಡಿ ಬ್ರದರ್. ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಒಂದಿಷ್ಟು ಎತ್ತುಗಳು ತಂದಿದ್ದಾರೆ ಅಣ್ಣವರು ಐಗಳಿ ಜಾತ್ರೆಯಲ್ಲಿ.
ನಮಸ್ಕಾರ. ಹಾ ಹಾ, ನಮ್ಮನ.
ಅಷ್ಟು ನಿಂಬೆ ನಾವು ಒಂದಿಷ್ಟು ಎತ್ತುಗಳು ತಂದಿದ್ದಾರೆ ಇಲ್ಲಿ. ಈ ಒಂದ್ ಜೋಡಿ ವ್ಯಾಪಾರಕ್ಕಿದೆ, ಕೆಲವೊಂದು ವ್ಯಾಪಾರ ಆಗಿವೆ.
ಹಾ ಹಾ ಹಾ,
ಎಷ್ಟಕ್ಕಾಗಿ ಅಂತ ಕೇಳೋಣ. ಫಸ್ಟ್ ಅಣ್ಣವ್ರು ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ನಮಸ್ಕಾರ. ಮಲ್ಲಾಪ್ರ ರೀ.
ಮಲ್ಲಪ್ಪ.
ಹಾ, ಮೂಡಲ್ಗಿ.
ಯಾವ್ರಣ್ಣ ನಿಮ್ದು? ಮೂಡಲಗಿ.
ಹಾ, ಜಿಲ್ಲೆ ಗೋಕಾಕ್, ಬೆಳಗಾವ್ ರೀ.
ಓಕೆ, ಜಿಲ್ಲೆ ಬೆಳಗಾವಿ ಜಿಲ್ಲೆಯಿಂದ ಇಲ್ಲಿ ಬಂದಿದ್ದೀರಾ.
ಹಾ ಹಾ ಹಾ, ವ್ಯಾಪಾರಕ್ಕೆ ಅದಾವ್ರಿ.
ಓಕೆ, ಈ ಜೋಡಿ ವ್ಯಾಪಾರಕ್ಕೆ ಅಣ್ಣ? ಈ ಏನಲ್ಲಿನಾಗ ಅವ್ರು?
ಇವು ಆ ಕಡೆಯಲ್ಲಿ ಅದಾವ್ರಿ.
ಕಡೆಯಲ್ನಾಗ ಅವರ?
2.10 ಹೇಳ್ತೀವಿ ರೀ.
ಕಡೆಯಲ್ನಾಗ ಅದಂತ ನೋಡ್ರಿ. ಈ ಜೋಡಿ 2,10,000 ಹೇಳ್ತಾರೆ.
ಹಾ, 2 ಲಕ್ಷ. ಹಾ,
ಅಣ್ಣ ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
1.50 ಬಂದ್ರೆ ಬಿಡುದ್ರಿ. ಹಾ
1,50,000. ಫ್ರೆಂಡ್ಸ್, ಈ ಜೋಡಿ 1,50,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ.
ಹಾ, ಗಳಕ್ಕೆ ಏಕ್ ನಂಬರ್, ಎರಡು ಹೋಗಿಲ್ಲ ಹೋಗ್ತಾವ.
ಗಳಕ್ಕೆಲ್ಲ ಹೆಂಗ ಅಣ್ಣ ಇವು? ಎರಡು ಹೆಗ್ಲು ಹೋಗ್ತಾವಣ್ಣ.
ಹಾ ಹಾ ಹಾ, ಕಟ್ಬೋದು ಬೇಕಾದಂಗ ಚೇಂಜ್ ಮಾಡ್ತಾ.
ಆ ಕಡೆ ಈ ಕಡೆ ಚೇಂಜ್ ಮಾಡಿ ಕಟ್ಬೋದಾ? ಓಕೆ ನೋಡಿ ಫ್ರೆಂಡ್ಸ್, ಎಲ್ಲ ಸಾದಾ ಇದೆ ಎತ್ತುಗಳು.
ಹಾ ಹಾ,
1 ಲಕ್ಷ.
50,000 ಆದ್ರೂ ಕೊಡುದು.
ಫ್ರೆಂಡ್ಸ್, ಈ ಜೋಡಿ 1,50,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಎತ್ತುಗಳಿದೆ, ವ್ಯಾಪಾರ ಆಗಿದೆ. ಎಷ್ಟಾಗಿ ಅಂತ ಕೇಳೋಣ ಬನ್ನಿ. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಇದೆ. ಈ ಜೋಡಿ ವ್ಯಾಪಾರ ಆಗಿದೆ ಅಂತೆ.
ಹಾ, ಇದು ಒಂಟಿ ಐತ್ರಿ ಇದ.
ಎಷ್ಟಕ್ಕಾಗಿದೆ ಅಂತ ಕೇಳೋಣ.
ಹಾ, ಒಂಟಿ ಐತ್ರಿ ಇದ.
ಇದು ಒಂಟಿನಾ? ಫ್ರೆಂಡ್ಸ್, ಇದು ಒಂಟಿ ಐತಂತೆ. ಇದು ವ್ಯಾಪಾರ ಆಗಿದೆ.
ಹಾ ರೀ,
ಎಷ್ಟಕ್ಕಾಗೈತೆ ಅಂತ ಕೇಳೋಣ.
ಇದು 95ಕ್ಕೆ ಆಗೈತ್ರಿ. ಹಾ, 95,000.
95,000. ಇದು ಹಲ್ಲಿನಾಗ ಏನೈತ್ರಿ?
ಇದು ನಾಲ್ಕಲ್ಲಿ ಐತ್ರಿ.
ನಾಲ್ಕಲ್ಲು.
ಹಾ, ಗಳಕ್ಕೆ ಬೇಕಾ ಹುಡ್ಕ ಹುಡಾಕ್ ಮಾಡಾಕತ್ರಿ.
ಗಳಕ್ಕೆಲ್ಲ ಹೆಂಗೈತೆ ಅಣ್ಣ ಇದು? ಎರಡು ಕಡೆ ರೂಢಿ ಅದ.
ಹಾ, ಎರಡು ಕಡೆ ರೋಡ್ ಐತಿ.
ಓಕೆ, ಹಾಯದ್ಗೆ ಇದೇನಿಲ್ವಾ?
ಏನೂ ಇಲ್ಲ, ಏನೂ ಇಲ್ಲ.
ಓಕೆ, 95,000ಕ್ಕೆ ವ್ಯಾಪಾರ ಆಗಿದೆ.
ಹಾ, 95,000ಕ್ಕೆ ಐತಾ.
ಫ್ರೆಂಡ್ಸ್, ಇದು ಒಂಟಿ ಎತ್ತು 95,000ಕ್ಕೆ ವ್ಯಾಪಾರ ಆಗಿದೆ ನೋಡಿ.
ಹಾ ಹಾ, ಇವು ಜೋಡಿ, ಇವು ಜೊತೆ.
ಇನ್ನೊಂದಿಷ್ಟು ಎತ್ತುಗಳಿದೆ, ಬನ್ನಿ.
ಹೋ ಹಾ ಹೋ ಹಾ, ಇವು ಜೊತಿದಾವ ಎರಡು.
ಫ್ರೆಂಡ್ಸ್, ಈ ಜೋಡಿ ಎತ್ತುಗಳು ವ್ಯಾಪಾರ ಆಗಿವೆ.
ಹಾ ಹಾ ಹಾ, 1.95, 95,000.
ಎಷ್ಟಕ್ಕಾಗಿದೆ ಅಂತ ಕೇಳೋಣ ಅಣ್ಣವ್ರಿಗೆ. ಅಣ್ಣ, ಈ ಜೋಡಿ ಎಷ್ಟಕ್ಕಾಗಿದೆ ಅಣ್ಣ ವ್ಯಾಪಾರ? 1,95,000.
ಹಾ
ಫ್ರೆಂಡ್ಸ್, ಈ ಜೋಡಿ 1,95,000ಕ್ಕೆ ವ್ಯಾಪಾರ ಆಗಿರುತ್ತೆ.
ಹಾ, ಗಳಕ ಇವು ಎರಡು ಆಗ್ಲ ಬರ್ತಾವ, ಎರಡು ಆಗ್ಲ.
ಅಣ್ಣ, ಇದು ಗಳಕ್ಕೆ ಹೆಂಗ ಅಣ್ಣ? ಎರಡು ಹೆಗ್ಲು ಆ ಕಡೆ ಈ ಕಡೆ ಚೇಂಜ್ ಮಾಡಿ ಕಟ್ಬೋದು.
ಹಾ, ಚೇಂಜ್ ಬೇಕಾದ್ರೆ ಚೇಂಜ್ ಮಾಡ್ತಾವ.
ಫ್ರೆಂಡ್ಸ್, ಎರಡು ಕಡೆ ನಡೀತಾ ಅಂತ ನೋಡ್ರಿ. ಬಂಡಿಗೆಲ್ಲ ಹೆಂಗದ ಅಣ್ಣ?
ಬಂಡಿಗಳು ಹಂಗದಾವ. ಹಾ, ಎಷ್ಟೇ ಸಾತ್ ಅದ.
ಬಂಡಿಗೆ ಗಳಕ್ಕೆ ಎಲ್ಲ ಸಾದಾ ಅದಾವ. ಓಕೆ ಅಣ್ಣ, ಎಷ್ಟಕ್ಕಾಗಿ ಅಂದ್ರ?
1.90.
ಫ್ರೆಂಡ್ಸ್, ಈ ಜೋಡಿ 1,90,000ಕ್ಕೆ ವ್ಯಾಪಾರ ಆಗಿದೆ. ಬನ್ನಿ, ಇನ್ನೊಂದ್ ಜೋಡಿ ಇದೆ.
ಆಯ್ತು.
ಇಲ್ಲೊಂದ್ ಜೋಡಿ ಇದೆ. ಇಷ್ಟೆಲ್ಲ ಎತ್ಗಳು ತೋರಿಸಿದೀನಿ.
ಹಾ
ಇದೊಂದ್ ಜೋಡಿ ವ್ಯಾಪಾರ ಆಗಿದೆ. ಈ ಜೋಡಿ ಎಷ್ಟು ವ್ಯಾಪಾರ ಆಗಿದೆ ಅಂತ ನೋಡೋಣ.
ಹಾ, 1.50ಕ್ಕೆ ರೀ.
ಅಣ್ಣ, ಈ ಜೋಡಿ ಎಷ್ಟಕ್ಕಾಗಿ ಅಣ್ಣ? 1,50,000.
ಹಾ, ಇವು ಬಾಯ್ ಮಾಡ್ಯಾವ.
ಅಲ್ಲಿನಾಗ ಏನಣ್ಣ? ಬಾಯ್ಗುಡಿ.
ಹಾ,
ಫ್ರೆಂಡ್ಸ್, ಇದು ಬಾಯ್ಗುಡಿ ಎತ್ತುಗಳು. ಗಳಕ್ಕೆ ಹೆಂಗ ಅಣ್ಣ?
ಗಳಕ್ಕೆ ಇವು ಎರಡು ಆಗ್ಲ ಬರ್ತಾವ.
ಎರಡು ಹೆಗ್ಲ ಹಾಯದ್ಗೆ ಇದೇನಿಲ್ಲ, ಸಾದಾ ಅದಾವ.
ಹಾ, ಏನೂ ಇಲ್ಲ, ಏನಲ್ಲ. ಹಾ,
ಓಕೆ, 1 ಲಕ್ಷ.
50,000.
ಫ್ರೆಂಡ್ಸ್, ಈ ಜೋಡಿ 1,50,000ಕ್ಕೆ ಆಗಿವೆ ನೋಡಿ. ಅಣ್ಣ, ಬಂಡಿಗೆಲ್ಲ ಚಲೋ ಅದಾವ?
ಹಾ, ಚಲೋ ಚಲೋ ಅದಾವ.
ಓಕೆ, ಫ್ರೆಂಡ್ಸ್, ಇಷ್ಟೆಲ್ಲ ಎತ್ತುಗಳು ತೋರಿಸಿದ್ದೀನಿ ನಿಮ್ಗೆ.
ಓಕೆ. ಹಾ ರೇ. ಈಚೆಗೆ ಬಾ. ಇವು ಇಲ್ಲ, ಇವೊಂದು ಮೂರ್ದವಳು.
ಫ್ರೆಂಡ್ಸ್, ಇಷ್ಟೆಲ್ಲ ಈಗ ಸ್ವಲ್ಪ
ಹಾ, ಇರ್ರಿ ಸರಿ. ಹಾ ಹಾ, ಆಯ್ತು. ಹಾ, ಹಿಡ್ಕೊರೋ ಮಾರ.
ಫ್ರೆಂಡ್ಸ್, ಇಷ್ಟೆಲ್ಲ ಎತ್ತುಗಳು ತೋರಿಸಿದ್ದೀನಿ ನಿಮ್ಗೆ.
ಹಾ ಹಾ,
ಅಣ್ಣವ್ರು ಎತ್ತಿನ ವ್ಯಾಪಾರ ಮಾಡ್ತಾರೆ. ಅಣ್ಣ, ನಿಮ್ ಹೆಸರು ಹೇಳ್ಬಿಡಿ.
900 844 7049.
ಹಾ, ಒಂದ್ಸಲ ಹೇಳ್ಬಿಡಿ ಈಗ ನಂಬರ್ ಕರೆಕ್ಟಾಗಿ ಬಂದಿಲ್ಲ.
ಹಾಂ, ನಮಸ್ಕಾರ. ಬರ್ರಿ ಬರ್ರಿ, ಹ್ಞೂ ರೀ. ಆರಾಮ್ರಿ? ಈಗ ಬಂದ್ರೆ?
ಹೇಳಿ ಸರ್ ನಂಬರ್.
ಹಾಂ, 900
900 844 7049.
844 7049. ಹಾಂ ಹಾಂ ಹಾಂ, ಇವು ಅದಾವ.
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳು ವ್ಯಾಪಾರಕ್ಕಿದೆ. ಇದು ಕೂಡ ಅಣ್ಣವ್ರು ಏನ್ ಹೇಳ್ತಾರೆ ಕೇಳೋಣ ಒಂದೊಂದ್ ಜೋಡಿಯಾಗಿ.
ಹಾಂ, ಇವ ಇದ. ಇವು ಎರಡಲ್ಲಿ ಇದಾವ್ರಿ.
ಇಲ್ಲೊಂದ್ ಜೋಡಿ ಊರುಗಳಿದೆ ನೋಡಿ, ತೋರಿಸ್ತಾ ಇದೆ ನಿಮ್ಗೆ. ಏನ್ ಹೇಳ್ತಾರೆ ಈ ಜೋಡಿ?
ಇವ 1.80.
1,80,000.
ಹಾಂ, ಎರಡಲ್ಲೇ.
ಫ್ರೆಂಡ್ಸ್, ಈ ಜೋಡಿ 1,80,000 ಹೇಳ್ತಾರೆ ನೋಡಿ. ಎರಡಲ್ಲಿ ಊರುಗಳು ಇದು. ಗಳಕ್ಕೆಲ್ಲ ಹೆಂಗ ಅಣ್ಣ?
ಹಾಂ, ಗಳಕ್ಕೆ ಕೇಕಲ್ ಮರ್ದಾವ್ರಿ ಇವು.
ಗಳಕ್ಕೆ ಹೆಂಗ?
ಹುಡಾಕಿ ಇವು ಚಲೋ.
ಚಲೋ ಅದಾವ? ಎರಡು ಕಡೆ ರೂಢಿ ಅದಾವಣ?
ಹಾಂ, ಇವ ಎರಡು ಕಡೆ ಇದಾವ.
ಹಾಯದ್ ಏನಿಲ್ಲ.
ಏನೂ ಇಲ್ಲ, ಏನೂ ಇಲ್ಲ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀರಣ್ಣ ಜೋಡಿ ಫೈನಲ್?
ಇವು 1.45 ಬಂದ್ರೆ ಬಿಡುದು.
1,40,000.
ಹಾಂ,
ಓಕೆ ಫ್ರೆಂಡ್ಸ್, ಈ ಜೋಡಿ 1,45,000 40,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ನೋಡಿ. ಇನ್ನೊಂದು ಜೋಡಿ ಇದು ಸಿಂಗಲ್ ಅದ, ಇದು ಒಂದು ಒಂಟಿ ಎತ್ತಿದೆ.
ಹಾಂ, ಸಿಂಗಲ್ ಐತಿ ಇದು. ಹಾಂ,
ಇದೇನ್ ಹೇಳ್ತಾನೆ ವ್ಯಾಪಾರ?
ಇದಕ್ಕೆ 85 ರೀ.
85,000.
ಹಾಂ,
ಫ್ರೆಂಡ್ಸ್ ನೋಡಿ, ತೋರಿಸ್ತಾ ಇದೆ ನಿಮ್ಗೆ. ಕೊಂಬು ಮಕ ಕಾಲೆಲ್ಲ ಸುದ್ದಾಗಿದೆ ನೋಡಿ. ಒಂಟಿ ಎತ್ತಿದು. ಅಲ್ಲಣ್ಣ ಎರಡಲ್ಲ, ಎರಡಲ್ಲಿ ಓರಿ ನೋಡಿ.
ಅಲ್ಲ, ಎರಡಲ್ಲಿ ಐತ್ರಿ. ಹಾಂ,
ಇನ್ನು ಗಳಕ್ಕೆಲ್ಲ ಹೆಂಗೈತಣ್ಣ ಇದು?
ಗಣಿಕಿದು ಎರಡು ಆಗಲ ಬರ್ತೈತಿ.
ಎರಡು ಹೆಗ್ಲೈತಾ?
ಹಾಂ ಹಾಂ ಹಾಂ, ಎಲ್ಲ ಎಲ್ಲ ಎಲ್ಲ
ಬಂಡಿ ಗಿಂಡಿ ಎಲ್ಲ ಸರಿಯಾಗಿ ಹೋಗ್ತದಣ್ಣ? ಓಕೆ, ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಇದ ಫೈನಲ್ 65 ಬಂದ್ರೆ ಬಿಡುದ್ರಿ.
65.
ಹಾಂ.
ಫ್ರೆಂಡ್ಸ್, ಇದು ಒಂಟಿ ಎತ್ತು 65,000. ಇಲ್ಲೊಂದಿಷ್ಟು ಊರುಗಳಿದೆ, ಬ್ರದರ್ ತಂದಿದ್ದಾರೆ ಇಲ್ಲಿ ಐಗಿಳಿ ಜಾತ್ರೆಯಲ್ಲಿ.
ಮಾತಾಡು.
ಒಂದೊಂದು ಜೋಡಿಯಾಗಿ ಕೇಳೋಣ. ಫಸ್ಟ್ ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ. ನಮ್ ರೈತರು ಬಂದಿದ್ದಾರೆ ಇಲ್ಲಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ, ಹೇಳಣ್ಣ. ನನ್ನ ಹೆಸರು ಸಚಿನ್ ಅಣ್ಣ.
ಯಾವ್ರು?
ಪಾರ್ತ್ನಡಿ.
ಓಕೆ, ಇವೆರಡು ಜೋಡಿನಾ?
ಹಾ, ಜೋಡಿ ಅಣ್ಣ.
ಓಕೆ, ಅಲ್ಲಣ್ಣ ಇನ್ನು ಅಲ್ಲಿ ಮಾಡಿಲ್ಲ.
ಹಲ್ ಇನ್ನ ಹಲ್
ಎಷ್ಟು ವರ್ಷದ ಅದಾವಣ್ಣ ಇವು?
ದೀಡ್ ವರ್ಷದ.
ಫ್ರೆಂಡ್ಸ್, 1.5 ವರ್ಷದ ಕರುಗಳು ನೋಡಿ. ಇವು ಕಿಲಾರ್ಯಾಗ ಬರ್ತಾವಣ್ಣ?
ಹಾ, ಕಿಲಾರಿ ಅದಾವಣ.
ಏನ್ ಹೇಳ್ತಾರಣ್ಣ ವ್ಯಾಪಾರ?
ಇವಕ್ಕೊಂದು
1,20,000. ಫ್ರೆಂಡ್ಸ್, ಈ ಜೋಡಿ ಕರುಗಳು 1,20,000 ಹೇಳ್ತಾರ ನೋಡ್ರಿ. ಹಾ, ಗಳೆ ಏನಾರು ರೂಢಿ ಮಾಡಿರಣ್ಣ?
ಎಲ್ಲ.
ಎಲ್ಲ ಹೋಗ್ತಾವ, ಬಂಡಿ ಗಿಂಡಿ ಎಲ್ಲ ಹೋಗ್ತಾವ? ಓಕೆ, ಎರಡು ಕಡೆ ರೂಢಿ ಅವ, ಒಂದ್ ಕಡೆನಾ?
ಎರಡು ಕಡೆ ರೂಢಿ ಅದಾವ.
ಎರಡು ಕಡೆ ರೂಢಿ ಅದಾವ, ಹಾಯದ್ಗೀದ್ ಏನಿಲ್ಲ.
ಏನೂ ಇಲ್ಲ.
ಎಷ್ಟು ಬಂದ್ರೆ ಬಿಡ್ತೀರಣ್ಣ ಜೋಡಿ ಫೈನಲ್?
ಇವು 1 ಲಕ್ಷ ಮೇಲೆ ಆದ್ರೆ ಕೊಡ್ತೇವೆ.
1 ಲಕ್ಷದ ಮೇಲೆ. ಫ್ರೆಂಡ್ಸ್, ಈ ಜೋಡಿ 1 ಲಕ್ಷದ ಮೇಲೆ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಇನ್ನೊಂದು ಸ್ಟೋರಿಗಳಿದೆ, ನೋಡೋಣ ಬನ್ನಿ.
ನಿಂದ್ರ ನಿಂದ್ರ ತಗೋ.
ಹಾಗೆ ಬಿಡೋಣ. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಊರುಗಳಿದೆ, ಸಣ್ಣ ಊರುಗಳು. ಏನ್ ಹೇಳ್ತಾರೆ ಕೇಳೋಣ. ಹಾಲಲ್ಲಿನ ಊರುಗಳು ಇನ್ನೊಂದು. ಅಣ್ಣ, ಎಷ್ಟು ವರ್ಷದ ನೀವು?
ವರ್ಷದ ಒಂದ್ ಐತ್ರಿ ಒಂದ್.
1.5 ವರ್ಷದ ಐತೆ.
ಹಾ.
ಓಕೆ, ಒಂದ್ 1.5 ವರ್ಷದ, ಒಂದ್ ವರ್ಷದ ಕರು ಇದೆ. ಎರಡು ಜೋಡಿನಾ?
ಹಾ, ಜೋಡಿ ಅದಾವ.
ಜೋಡಿ. ಏನ್ ಹೇಳ್ತಾರಣ್ಣ ವ್ಯಾಪಾರ?
ಇವಕ್ಕೆ 70 ಹೇಳ್ತಾರ.
70,000.
ಹಾ.
ಫ್ರೆಂಡ್ಸ್, ಈ ಜೋಡಿ ಕರುಗಳು 70,000 ಹೇಳ್ತಾರೆ ನೋಡ್ರಿ. ಅಣ್ಣ, ಎಷ್ಟು ಬಂದ್ರೆ ಬಿಡ್ತೀರಾ?
58 ಆದ್ರೆ ಕೊಡ್ತೀವಿ.
58. ಫ್ರೆಂಡ್ಸ್, ಈ ಜೋಡಿ 58,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದ್ ಜೋಡಿ ಇದೆ, ನೋಡೋಣ ಬನ್ನಿ.
ಈ ಜೋಡಿ ಏನ್ ಹೇಳ್ತಾರಣ್ಣ?
ಮೊದಲು ನಿಂದ್ರ ಬಾಲೆ ಅಲ್ಲಿ ಹಿಡ್ಕೊ.
ಈ ಜೋಡಿ ಏನ್ ಹೇಳ್ತಾರ?
ಇವಕ್ಕೆ 65 ರೀ ಸರ್.
65,000. ಇವು ಎಷ್ಟು ವರ್ಷದವಣ್ಣ?
ಹಾಂ ರೀ.
ಇವು ಎಷ್ಟು ವರ್ಷದವ?
ಇವು 12 ತಿಂಗಳು ಅದಾವ ರೀ.
ಒಂದ್ ವರ್ಷದ್ದು. ಓಕೆ ಫ್ರೆಂಡ್ಸ್, ಒಂದ್ ವರ್ಷದ ಕರುಗಳು ನೋಡಿ. ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
60ರ ತನಕ ಬಂದ್ರೆ ಬಿಡ್ತಾರೆ ಹೆಚ್ಚು.
60,000. ಫ್ರೆಂಡ್ಸ್, 60 ತನ ಅಂದ್ರೆ ಫೈನಲ್ ಆಗಿ ಬಿಡ್ತಾರ ನೋಡ್ರಿ. 60,000 ಫೈನಲಾ?
ಹಾಂ.
ಓಕೆ, ನಂಬರ್ ಹೇಳಿ.
8971806764.
ಫ್ರೆಂಡ್ಸ್, ಇಲ್ಲೇನ್ ಜೋಡಿ ಹೋರಿಗಳಿದೆ, ಇದೇನ್ ಹೇಳ್ತಾರೆ ಕೇಳೋಣ. ಈ ಜೋಡಿ ಏನ್ ಹೇಳ್ತಾರಣ್ಣ?
ಇವಕ್ಕೆ 1.15.
1,15,000. ಕಿಲಾರಿನಾ?
ಹಾಂ.
ಓಕೆ, ಎಷ್ಟು ವರ್ಷದವಣ್ಣ ಇವು?
ಇವು 15 ತಿಂಗಳು ಕರ.
15 ತಿಂಗಳು. ಓಕೆ, 15 ತಿಂಗಳು ಕರು ಅಂತ ನೋಡಿ. ಕೆಳ ಏನು ರೂಢಿ ಮಾಡಿರಾ ಇಲ್ಲ ಅಣ್ಣ?
ಹಾಂ, ಮಾಡಿದ್ದೀರಿ.
ಮಾಡಿದೀರಾ? ಓಕೆ, ಚಕಡಿ ಗಿಡಿ ಎಲ್ಲ ಹೋಗ್ತಾವ?
ಹಾಂ ಹಾಂ, ಎರಡು ಎರಡು.
ಎರಡು ಕಡೆ ರೂಢಿ ಅದಾವ, ಒಂದ್ ಸೈಡ್? ಎರಡು ಕಡೆ, ಎರಡು ಸೈಡ್. ಓಕೆ, ಎರಡು ಸೈಡ್ ರೂಢಿ ಐತ್ ನೋಡ್ರಿ. ಅಣ್ಣ, ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್ ಜೋಡಿ?
ಒಂದ್ರ ಮ್ಯಾಗ ಒಂದ್ರ.
ಒಂದ್ರ ಮೇಲೆ ಎಷ್ಟಾರ ಬರ್ಲಿ ಬಿಡ್ತೀರಾ? ಫ್ರೆಂಡ್ಸ್, ಈ ಜೋಡಿ 1 ಲಕ್ಷದ ಮೇಲಾದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಫ್ರೆಂಡ್ಸ್, ಐಗಿಳಿ ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ, ವ್ಯಾಪಾರ ಆಗಿದೆ ಅಂತ ಇದೆ.
ಹಾ, ಒಂದ್ ಜೋಡಿ. ಹಾ,
ಫ್ರೆಂಡ್ಸ್, ಈ ಜೋಡಿ ವ್ಯಾಪಾರ ಆಗಿದೆ, ಎಷ್ಟಕ್ಕಾಗಿದೆ ಅಂತ ಕೇಳೋಣ ಅಣ್ಣವ್ರಿಗೆ.
ಹಾಗೆ.
ಅಣ್ಣ ನಮಸ್ಕಾರ.
ನಮಸ್ಕಾರ.
ಓಕೆ, ನಿಮ್ಮ ಹೆಸರಣ್ಣ?
ಲಾಲ್ ಸಾಬ್ ಶೇಖ್.
ಯಾವ್ರಣ್ಣ?
ತುಂಗಾಳ್.
ಓಕೆ, ತುಂಗಳ.
ಹಾ.
ಓಕೆ, ನಿಮ್ಮೂರು ಜಾತ್ರೆಗೆ ಬಂದಿದ್ವಲ್ಲ?
ಹಾ ಅಣ್ಣ.
ಓಕೆ, ಎಲ್ಲ ಚೆನ್ನಾಗೈತೆ ನಿಮ್ಮ ಜಾತ್ರೆ.
ಹೌದು.
ಓಕೆ, ಈ ಜಾತ್ರೆಗೆ ಇದನ್ನ ಬಂದು ಎಷ್ಟು ದಿವಸ ಆಯ್ತಣ್ಣ?
3 ದಿವಸ ಆತನ.
3 ದಿವಸ ಆಯ್ತು. ಅಂದ್ರೆ ನೀವು ಭಾನುವಾರನೇ ಬಂದಿದ್ದೀರಾ.
ಹಾ.
ಇನ್ನೂ ಎಷ್ಟು ದಿವಸ ನಡಿಬೋದಣ್ಣ ಈ ಜಾತ್ರೆ?
ಇನ್ನ 2 ದಿವಸ ನಡೀತಿ.
ಇನ್ನೊಂದು 2-3 ದಿವಸ. ಓಕೆ, ಅಂದ್ರೆ ಶನಿವಾರ ಪಾಸ್ ಇದೆ ಅಲ್ಲಿ, ಶನಿವಾರ ತನಕ ಕೊನೆ ಜಾತ್ರೆ ಅಂತೀರಾ?
ಹಾ, 2 3. ಹಾ. ಹಾ.
ಓಕೆ ಫ್ರೆಂಡ್ಸ್, ಶನಿವಾರ ಕೊನೆ ಜಾತ್ರೆ ಆಗುತ್ತೆ, ಶನಿವಾರ ಪಾಸ್ ಕೂಡ ಇದೆ ಇಲ್ಲಿ. ಅಣ್ಣ, ಎಷ್ಟು ಕಾಯಿ ಅಣ್ಣ ಈ ಜೋಡಿ?
ಇವು ಒಂದು 75 ಆಗ್ಯಾವ.
1,70,000.
ಹಾ.
ಓಕೆ ಫ್ರೆಂಡ್ಸ್, ಈ ಜೋಡಿ 1,70,000 ಆಗಿವೆ ನೋಡಿ. ಎಲ್ಲ ತೋರಿಸ್ತಾ ಇದೆ ನಿಮ್ಗೆ. ಕೊಂಬು ಮಕ್ಕ ಕಾಲೆಲ್ಲ ಚೆನ್ನಾಗಿದೆ. 1,75,000, 70,000ಅಣ್ಣ.
ಹಾ, 1,70,000.
ಫ್ರೆಂಡ್ಸ್, ಈ ಜೋಡಿ 1,70,000ಕ್ಕೆ ವ್ಯಾಪಾರ ಆಗಿರುತ್ತೆ ನೋಡಿ. ಅಣ್ಣ, ಈ ನೀವು ಎತ್ತಿನ ವ್ಯಾಪಾರ ಮಾಡ್ತೀರಾ ರೈತರ?
ರೈತರು ರೈತರು.
ರೈತರು. ಓಕೆ, ತಗೊಂಡವ್ರು ಇಲ್ಲ ಅಣ್ಣ?
ತಗೊಂಡವ್ರಿಲ್ಲ.
ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ ತಂದಿದ್ದಾರೆ ಕಾಕೋರು ಐಗಿಳಿ ಜಾತ್ರೆಯಲ್ಲಿ. ಒಂದ್ ಜಬರ್ದಸ್ತ್ ಎತ್ತುಗಳು ತೋರಿಸ್ತಾ ಇದೀನಿ ನೋಡಿ ನಿಮ್ಗೆ. ಕೊಂಬು ಮಕ ಕಾಲೆಲ್ಲ ಸುದ್ದಾಗಿದೆ ನೋಡಿ. ಇದು ಕೂಡ ತೋರಿಸ್ತೀನಿ ನಿಮ್ಗೆ. ಇದು ಕೂಡ ಕೊಂಬು ಮಕ ಕಾಲೆಲ್ಲ ಸುದ್ದಾಗಿದೆ ನೋಡಿ. ಕಾಕೋರ್ ಪರಿಚಯ ಮಾಡ್ಕೊಳ್ಳೋಣ.
ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ. ರಾಮಚಂದ್ರ ರಂಗಪ್ಪ ಉಪ್ಪಿನ, ಹುಣಸಾಳ, ಮೂಡ್ಲಿ ತಾಲೂಕು.
ಯಾವ್ರು ಕಾಕ ನಿಮ್ದು? ಓಕೆ, ಮೂಡ್ಲಿಗಿ ತಾಲೂಕಾ. ಈ ಜೋಡಿ ವ್ಯಾಪಾರ ತಂದಿರ ಕಾಕ?
ಹೌದಾ.
ಏನ್ ಹೇಳ್ತೀರಾ ವ್ಯಾಪಾರ?
ಇವಕ್ಕೆ 6 ಲಕ್ಷ.
6 ಲಕ್ಷ. ಫ್ರೆಂಡ್ಸ್, ಈ ಜೋಡಿ 6 ಲಕ್ಷ ಹೇಳ್ತಾರ ನೋಡಿ. ಈ ತರ ಇದೆ ಊರುಗಳು ತೋರಿಸಿದ ಅವಾಗ ನಿಮ್ಗೆಲ್ಲ. ಓಕೆ, ಇವು ವ್ಯವಸಾಯದ ಕಾಕ, ಗಳೆದ್ವಾ?
ಹಾಂ, ವ್ಯವಸಾಯ.
ಓಕೆ, ವ್ಯವಸಾಯಕ್ಕೆ ಹೆಂಗವ ಕಾಕ? ಗಳಕ್ ಚಲೋ ಅವ?
ಚಲೋ.
ಎರಡು ಕಡೆ ರೂಢಿ ಅವ ಕಾಕ?
ಎರಡು ಕಡೆ ವಿಡಿಯೋ.
ಓಕೆ, ಆ ಕಡೆ ಈ ಕಡೆ ಚೇಂಜ್ ಮಾಡಿ ಕಟ್ಬೋದು.
ಹಾಂ, ಕಟ್ಬೋದು.
ಚಕಡಿ ಗಿಗಡಿ ಎಲ್ಲ ಸರಿಯಾಗಿ ಹೋಗ್ತಾವ ಕಾಕ?
ಎಲ್ಲ ಸರಿ ಅವು.
ಓಕೆ ಕಾಕ, ಎಷ್ಟು ಬಂದ್ರೆ ಬಿಡ್ತೀರಾ ಈ ಜೋಡಿ ಫೈನಲ್?
ಫೈನಲ್ 4 ರೀ.
4. ಫ್ರೆಂಡ್ಸ್, ಈ ಜೋಡಿ 4 ಲಕ್ಷ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಕಾಕ, ನಿಮ್ ನಂಬರ್ ಹೇಳ್ತೀರಾ?
ನಮ್ಮ ಹುಡುಗ.
ನೆನಪಿಲ್ಲ? ಸರಿ. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳಿದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಐಗಿಳಿ ಜಾತ್ರೆಯಲ್ಲಿ. ಎಲ್ಲ ತೋರಿಸ್ತಾ ಇದೀನಿ. ಒಂದೊಂದ್ ಜೋಡಿಯಾಗಿ ಕೇಳೋಣ ಏನ್ ಹೇಳ್ತಾರಂತ. ಇಲ್ಲೊಂದ್ ಜೋಡಿ ಇದೆ, ಆಮೇಲೆ ಆ ಕಡೆ ಒಂದಿಷ್ಟು ಎತ್ತುಗಳಿದೆ. ಹಾ, ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಮಹಾದೇವ ಹನುಮಂತ ಅಸ್ಕಿ, ಹತ್ತನೇ ದೇವರನಟ್ಟಿ, ಹತ್ತನೇ ತಾಲೂಕು ದೇವರನಟ್ಟಿ.
ಯಾವ್ರಣ್ಣ? ಓಕೆ, ಎತ್ತಿನ ವ್ಯಾಪಾರ ಮಾಡ್ತೀರಣ್ಣ?
ವ್ಯಾಪಾರ ಐತಣ್ಣ.
ವ್ಯಾಪಾರಸ್ಥರು ಇವರು, ಎತ್ತಿನ ವ್ಯಾಪಾರ ಮಾಡ್ತಾರೆ ನೋಡಿ.
ಹಾಂ ಅಣ್ಣ.
ಈ ತರ ಎತ್ತುಗಳು ಏನಾದ್ರು ಬೇಕಾದ್ರೆ ಇವ್ರ ಹತ್ರ ಸಿಗುತ್ತೆ.
ಹಾಂ, ಇವ ಮೊಸರು ಪೈಲ್ವಾನ್ರ ನಮ್ಮದು ಎಲ್ಲ ಇವ್ರಿ.
ನಮಸ್ಕಾರ.
ಹಾಂ,
ಏನ್ ಹೇಳ್ತಾರಣ್ಣ ಜೋಡಿ ವ್ಯಾಪಾರ?
ಜೋಡಿ ಈಗ ಒಂದು 60 ಹೇಳ್ತೀರಿ, ಒಂದು 20 ಮಾರ್ಯಾರು.
1,60,000 ಹೇಳ್ತಾ ಇದಾರೆ. 1,20,000 ವ್ಯಾಪಾರ ಆಗ್ಯಾವ್ರಿ.
ವ್ಯಾಪಾರ ಆಗ್ಯಾವ್ರಿ.
ಫ್ರೆಂಡ್ಸ್, ಈ ಜೋಡಿ ವ್ಯಾಪಾರ ಆಗಿವ್ ನೋಡಿ.
ಹಾಂ,
ನಿಮ್ಮ ಮೊಬೈಲ್ ನಂಬರ್
ಅಲ್ಲಣ್ಣ
ಹಲ್ಲ ಎರಡು ಕಡೆಲ್ಲ ಅದಾವಣ್ಣ, ಇಲ್ಲಿ ಕಡೆಲ್ನಾಗ ಅದಾವಣ್ಣ.
ಕಡೆಲ್ನಾಗವ? ಓಕೆ, ಕಡೆಲ್ನಾಗವ ಅಂತ ನೋಡ್ರಿ. ಗಳಕ್ಕೆಲ್ಲ ಹೆಂಗವ ನಾವು?
ಬೆಳಗ್ಗೆ ಎರಡು ಆಗಲ್ದವಣ, ಎರಡು ಆಗಲ್ದವಣ.
ಎರಡು ಹೆಗ್ಲು. ಓಕೆ, ಹಾಯ್ ಏನಿಲ್ಲ.
ಹಾಂ, ಆಯ್ದಿಲ್ಲ ಏನಲ್ಲ.
ಫ್ರೆಂಡ್ಸ್, ಈ ಜೋಡಿ 1,20,000ಕ್ಕೆ ವ್ಯಾಪಾರ ಆಗಿ ನೋಡಿ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಇದೆ, ಈ ಜೋಡಿ ಕೂಡ ವ್ಯಾಪಾರ ಆಗಿದೆ ಅಂತೆ. ಇವು ಎಷ್ಟು ಕಡೆ ಅಣ್ಣ?
ಇವ 80ಗೆ ಆಗ್ಯಾವಣ್ಣ, 80,000ಕ್ಕೆ.
80,000. ಅಲ್ಲಣ್ಣ?
ಹಲ್ಲ ಎರಡು ಕಡೆಲ್ನಾಗ ಅದಾವಣ್ಣ.
ಕಡೆಯಲ್ಲು.
ಹಾಂ ಅಣ್ಣ,
ಓಕೆ, ಗಳಕ್ಕೆಲ್ಲ ಹೆಂಗ ಅಣ್ಣ?
ಎರಡು ಆಗಲ್ದವಣ್ಣ.
ಎರಡು ಹೆಗ್ಲ?
ಹಾಂ ಅಣ್ಣ.
ಓಕೆ, ಈ ಜೋಡಿ ಎಷ್ಟು ಕಾಗಿ ಅಂದ್ರ?
ಓ 80,000ಕ್ಕೆ ಆಗ್ಯಾವಣ್ಣ, 80,000.
80,000. ಇದು ಬೈಗುಡಿ ಅಂದ್ರೆ ಎಲ್ಲ ಎತ್ತುಗಳು.
ಬಾಯಿ ಅಣ್ಣ, ಎರಡು ಕಡೆ ಅದಾವಣ್ಣ.
ಗಳಕ್ಕೆಲ್ಲ ಹೆಂಗ ಅಣ್ಣ? ಓಕೆ, ಎರಡು ಕಡೆ ಅಂತ ನೋಡ್ರಿ. 80,000ಕ್ಕೆ ವ್ಯಾಪಾರ ಆಗಿರೋದು ಜೋಡಿ.
ಹಾಂ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳು ತಂದಿದ್ದಾರೆ ಅಣ್ಣವರು ಐಗಿಳಿ ಜಾತ್ರೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಎತ್ತುಗಳು ತೋರಿಸ್ತೀನಿ ನೋಡಿ ನಿಮ್ಗೆ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ ಅದು. ಹಾ, ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಮಾದೇವ್ರಿ.
ಮಾದೇವ್. ಯಾವ್ರಣ್ಣ?
ಮುರುಗುಂಡ್ರಿ.
ಯಾವ ತಾಲೂಕು, ಯಾವ ಜಿಲ್ಲೆ ಅಂತ ಹೇಳ್ತೀರಾ?
ಹತ್ತನೇ ತಾಲೂಕು, ಜಿಲ್ಲಾ ಬೆಳಗಾವಿ ರೀ.
ಜಿಲ್ಲಾ ಬೆಳಗಾವಿಯಿಂದ ಬಂದಿದ್ದೀರಾ. ಓಕೆ, ಇವು ವ್ಯಾಪಾರಕ್ಕವ ಅಣ್ಣ?
ಅವು ವ್ಯಾಪಾರದ್ರಿ ಅಣ್ಣ.
ಓಕೆ, ಏನಲ್ಲಿ ನಾವಣ್ಣ ಹಲ್ಲು?
ಅಲ್ಲಾಗಿ ಅರಳಿ ಅರಳಿ ಅಣ್ಣ.
ಆರಲ್ಲ. ಗಳಕ್ಕೆಲ್ಲ ಹೆಂಗವಣ?
ಏಗಳಕ್ಕೆ ಫಸ್ಟ್ ಕ್ಲಾಸ್ ಅದಾರ ಅಣ್ಣ.
ಚಲೋ ಅದಾವಣ?
ಹೌದ್ರಿ.
ಎರಡು ಕಡೆ ರೂಢಿ ಅದಾವಣ?
ಎರಡು ಎರಡು ಜೋಡಿ ಅದಾವ ಕಡೆ ರೀ.
ಓಕೆ ಅಣ್ಣ, ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಇವಕ್ಕೂ ಒಂದು 2.70 ಹೌದ್ರಿ.
2.70 ಹೇಳ್ತಾ ಇದ್ದೀರಾ.
ಹೌದ್ರಿ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀರಾ?
ಒಂದ್ ದೀಡ್ ತಕ ಬಂದು ಬಿಡುದ್ರಿ.
1,50,000.
ಹ್ಞೂ ರೀ.
ಫ್ರೆಂಡ್ಸ್, ಈ ಜೋಡಿ 1,50,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ನಿಮ್ ನಂಬರ್ ಹೇಳಿ.
ಹೌದ್ರಿ. 9902570816.
ಓಕೆ ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತು ಇದೆ, ವ್ಯಾಪಾರಕ್ಕಿದೆ ಅಂತೆ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಐಗಿಳಿ ಜಾತ್ರೆಯಲ್ಲಿ. ನಮ್ಮ ರೈತರು ಕೂಡ ಬಂದಿದ್ದಾರೆ. ಅಣ್ಣ ನಮಸ್ಕಾರ ಎಲ್ಲರಿಗೂ.
ನಮಸ್ಕಾರ ನಮಸ್ಕಾರ.
ಓಕೆ, ವ್ಯಾಪಾರಕ್ಕೆ ಜೋಡಿ?
ಹಾಂ, ವ್ಯಾಪಾರಕ್ಕೆ ತಂದೇವಣ್ಣ.
ಓಕೆ, ಫಸ್ಟ್ ಎತ್ತುಗಳು ತೋರಿಸ್ತೀನಿ ನೋಡಿ ನಿಮ್ಗೆ. ಕೊಂಬು ಮಕ ಕಾಲೆಲ್ಲ ಸುದ್ದಾಗಿದೆ. ಇನ್ನೊಂದು ಎತ್ತು ಕೂಡ ತೋರಿಸ್ತೀನಿ ನಿಮ್ಗೆ.
ನೋಡ್ರಲ್ಲ.
ಇದು ಕೂಡ ಚೆನ್ನಾಗಿದೆ ನೋಡಿ. ಹಲೋ, ಇದು ಕೂಡ ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ.
ಕಿಲಾರ ಅದಾವ್ರಿ, ಎರಡು ಕಿಲಾರ ಅದಾವ್ರಿ.
ಏನ್ ಹೇಳ್ತಾರಣ್ಣ ಜೋಡಿ ವ್ಯಾಪಾರ?
ಇವಕ್ಕೆ 1.80 ಹೇಳ್ತಾರೆ.
ಫ್ರೆಂಡ್ಸ್, ಈ ಜೋಡಿ 1,80,000 ಹೇಳ್ತಾರೆ ನೋಡಿ. ಅಲ್ಲಣ್ಣ ಎರಡು ಆರಲ್ಲ?
ಹಲ್ಲಾಗ ಆರಲ್ಲ ಅದಾವಣ್ಣ. ಎರಡು ಆರಲ್ಲ ಅದಾವಣ್ಣ.
ಓಕೆ, ಎರಡು ಆರಲ್ಲ ಅಂತ ನೋಡಿ.
ಹಾಂ ಅಣ್ಣ, ಎರಡು ಆಗಲ್ಲ ಅಣ್ಣ, ಚಲೋ ಅದಾನ.
ಗಳಕ್ಕೆಲ್ಲ ಹೆಂಗಣ್ಣ? ಎರಡು ಕಡೆ ನಡೀತಾವ, ಅಯೋಧ್ಯೆ ಏನಿಲ್ಲ ಅಣ್ಣ.
ಎರಡು ಕಡೆ ಇರ್ತಾವಣ್ಣ, ಏನಿಲ್ಲ, ಸಮಾಧಾನ ಅದಾನ.
ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಏನ್ರಿ, ಒಂದು 1.5 ಲಕ್ಷ ಮ್ಯಾಗ ಮಾತ್ರ ಕೊಡ್ತೀವಿ ನೋಡ್ರಿ.
ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್? 1.5 ಲಕ್ಷ ಮೇಲೆ.
ಹಾಂ ಅಣ್ಣ.
ಫ್ರೆಂಡ್ಸ್, 1,50,000 ಮೇಲೆ ಬಂದ್ರೆ ಬಿಡ್ತಾರಂತ ನೋಡಿ. ನಿಮ್ಮ ನಂಬರ್ ಹೇಳಿ.
9900585113.
ಓಕೆ
ಚಾಲು ಮಾಡ್ಲೇನ್ರಿ?
ಫ್ರೆಂಡ್ಸ್, ಇಲ್ಲೊಂದು ಜರ್ಸಿ ಎತ್ತಿದೆ. ಇಲ್ಲಿ ಬ್ರದರ್ ತಂದಿದ್ದಾರೆ ಐಗಿಳಿ ಜಾತ್ರೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು ಅಣ್ಣ?
ನಮಸ್ಕಾರ ಅಣ್ಣ. ಬಸವರಾಜ ಪಾಟೀಲ್ ಅಂತ ಮಸರೂಪಿ ಅವ್ರಿ.
ಓಕೆ, ಯಾವ್ರಣ್ಣ ನಿಮ್ದು?
ಹತ್ತನೇ ಹತ್ರ ಮಸರೂಪಿ ರೀ.
ಹತ್ನಿ ಹತ್ರ ಮಸಗುಪ್ಪಿನ. ಇದು ವ್ಯಾಪಾರಕ್ಕೆ ತಂದಿರಣ್ಣ?
ಹೌದಣ್ಣ.
ಓಕೆ, ಎಷ್ಟಲ್ಲಿಂದ ಐತೆ ಅಣ್ಣ ಇದು?
ಇದ ನಾಲ್ಕಲ್ಲಿ ಐತಣ್ಣ.
ನಾಲ್ಕಲ್ಲು. ಗಳೆ ಎಲ್ಲ ರೂಢಿ ಐತೆ ಅಣ್ಣ?
ಎಲ್ಲ ಗಳೆ ರೂಢ ಐತೆ, ಓಡಾಡ್ತೈತಿ, ಗಾಡಿ ರೇಸ್ ಮಾಡಿದೈತೆ, ಎಲ್ಲ ನಂಬರ್ ಮಾಡಿದೈತೆ.
ರೇಸಿಂದ ಎತ್ತಿದ್ದು?
ಹಾ,
ಓಕೆ, ರೇಸಿಂದ ಅಂತ ನೋಡಿ. ಏನ್ ಹೇಳ್ತೀರಣ್ಣ ವ್ಯಾಪಾರ?
ಇದಕ್ಕೆ 65,000 ಹೇಳ್ತೀರಿ.
65,000.
ಹಾ,
ಫ್ರೆಂಡ್ಸ್, 65,000 ಹೇಳ್ತಾರೆ ನೋಡಿ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ, ಜರ್ಸಿ ಎತ್ತಿದ್ದು. ಅಣ್ಣ ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಇದು ಲಾಸ್ಟ್ 45,000 ರೂಪಾಯಿ ಬಂದ್ರೆ ಕೊಡ್ತೀವಿ.
45,000. ಫ್ರೆಂಡ್ಸ್, ಇದು ಒಂಟಿ ಎತ್ತು 45,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಓಕೆ, ನಿಮ್ ನಂಬರ್ ಹೇಳ್ತೀರಾ?
ಹೌದು ತೋರ್ಲೆ, 9611530187.
ಓಕೆ ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಹೋರಿಗಳಿದೆ, ಕಾಕೋರ್ ತಂದಿದ್ದಾರೆ ಇಲ್ಲಿ ಐಗಿಳಿ ಜಾತ್ರೆಯಲ್ಲಿ. ಫಸ್ಟ್ ಕಾಕೋರ್ ಪರಿಚಯ ಮಾಡ್ಕೊಳ್ಳೋಣ.
ಕೊಟ್ಟನೆ ಕೊಟ್ಟನೆ ಕೊಟ್ಟನೆ.
ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ. ಶ್ರೀಮಂತ ಲಕ್ಷ್ಮಣ ಅಸ್ಕಿ, ದೇವ್ರ ಹಡ್ಡೆ ಹಟ್ಟಿ.
ಯಾವ್ರ ಕಾಕ ನಿಮ್ದು? ಓಕೆ, ಈ ಜೋಡಿ ವ್ಯಾಪಾರಕ್ಕೆ ತಂದಿರಿ ಕಾಕ?
ಹಾ, ವ್ಯಾಪಾರಕ್ಕೆ ತಂದಿನಿ, ಕೊಟ್ಟನೆ.
ಕೊಟ್ಟಿದ್ದೀರಾ?
ಹಾ ಆಗ್ಯಾವ.
ವ್ಯಾಪಾರ ಆಗ್ಯಾವ? ಓಕೆ, ಏನಲ್ಲಿ ಆಗೋಣ?
ಇವ 2,20,000 ಆಗ್ಯಾವ.
2,20,000ಕ್ಕೆ ವ್ಯಾಪಾರ ಆಗ್ಯಾವ. ಹಲ್ಲು ಕಾಕ?
ನಾಲ್ಕಲ್ಲಿ ಅದಾವ ಎರಡು.
ಎರಡು ಸೇಮ್.
ಹಾ, ಸೇಮ್.
ಓಕೆ, ನಾಲ್ಕಲ್ಲಿನ ಹೋರಿಗಳು ನೋಡಿ. 2,20,000ನಾ?
ಹಾ,
ಓಕೆ, 2,20,000ಕ್ಕೆ ವ್ಯಾಪಾರ ಆಗಿವೆ ಎತ್ತುಗಳು.
ಅದನ್ನ ಹಿಡಿಯತ್ತೇನು?
ಫ್ರೆಂಡ್ಸ್, ಐಗಿಳಿ ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್.
ಜವಾರಿ ಐತಿ.
ಫ್ರೆಂಡ್ಸ್, ಇಲ್ಲೊಂದು ಜವಾರಿ ಎತ್ತಿದೆ, ಕಪ್ಪು ಬಣ್ಣದ ಎತ್ತು. ನಿಮ್ಗೆ ತೋರಿಸ್ತಾ ಇದೀನಿ ನೋಡಿ. ಕೆಲವೊಬ್ರು ಸಬ್ಸ್ಕ್ರೈಬರ್ ಕೇಳ್ತಿದ್ರು ಕಪ್ಪು ಎತ್ತುಗಳು ತೋರಿಸಿ ಸರ್ ಅಂತ. ಬ್ರದರ್ ತಂದಿದ್ದಾರೆ ಇಲ್ಲಿ ಐಗಿಳಿ ಜಾತ್ರೆಯಲ್ಲಿ. ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ನಮ್ಮ ಹೆಸರು ಸಚಿನ್ ಹಜಗೋಳ್.
ಯಾವ್ರಣ್ಣ?
ತುಂಗಳ.
ತುಂಗಳ.
ಹಾ.
ಓಕೆ, ನಿಮ್ ಜಾತ್ರೆ ಎಲ್ಲ ಬಂದಿದೀವಲ್ಲ ತುಂಗಳ.
ಹಾ, ಬಂದಿರ ಜಾತ್ರೆ. ಹಾ, ತುಂಗಳ.
ವ್ಯಾಪಾರಕ್ಕೆ ತಂದಿರಣ್ಣ ಇದು?
ಹಾ, ವ್ಯಾಪಾರಕ್ಕೆ ತಂದಿರ.
ಅಲ್ಲಿನಾಗ ಏನೈತೆ ಅಣ್ಣ ಇದು?
ಅಲ್ಲಿ ನಾಲ್ಕಲ್ಲಿ ಇದೆ.
ನಾಲ್ಕಲ್ಲು. ಗಳೆ ಎಲ್ಲ ರೂಢಿ ಐತಣ್ಣ?
ಹಾ, ನಾಲ್ಕಲ್ಲಿ. ಹಾ, ಎಲ್ಲಾರು ಇದೆ.
ಎರಡು ಕಡೆ ಆಯೋದಿಗೆ ಏನಿಲ್ಲ ಅಣ್ಣ?
ಹಾ, ಎರಡು ಕಡೆ. ಏನಿಲ್ಲ.
ಎಷ್ಟು ಬಂದ್ರೆ ಬಿಡ್ತೀರಾ?
ಇದು ಒಂದು 60 ಬಂದ್ರೆ ಕೊಡೋತು.
60,000.
ಹಾ, 60.
ಫ್ರೆಂಡ್ಸ್, ಇದು ಒಂಟಿ ಎತ್ತು 60,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಎತ್ತುಗಳಿದೆ, ಕೇಳೋಣ ಬನ್ನಿ. ಈ ಜೋಡಿ ಅಣ್ಣ
ಇವು ನಮ್ಮ.
ನಿಂಬುರಿ ವ್ಯಾಪಾರ ಆಗ್ಯಾವ?
ಹಾ.
ವ್ಯಾಪಾರಕ್ಕೆ ಅದಾವ್ರಿ?
ಆಗ್ಯಾವ್ರಿ ವ್ಯಾಪಾರ.
ವ್ಯಾಪಾರ ಆಗ್ಯಾವ.
ಹಾ.
ಓಕೆ ಫ್ರೆಂಡ್ಸ್, ವ್ಯಾಪಾರ ಆಗಿತ್ತು ನೋಡಿ. ಇದೊಂದು ಜೋಡಿನಾ?
ಹಾ, ಇದು ಎರಡು ಜೋಡಿ.
ಓಕೆ, ಅಲ್ಲಣ್ಣ
ಅಲ್ಲ, ಇವು ನಾಲ್ಕಲ್ಲಿ.
ನಾಲ್ಕಲ್ಲ?
ಹಾ, ನಾಲ್ಕು.
ಎರಡು ಸೇಮ್.
ಹಾ, ಎರಡು ಸೇಮ್.
ಗಳಕ್ಕೆಲ್ಲ ಹೆಂಗ ಅಣ್ಣ?
ಗಳಕ್ ಚಲೋ ಅದಾವ.
ಚಲೋ ಅದಾವ. ಎರಡು ಕಡೆ ರೂಢಿ ಅದಾವ?
ಹಾ, ಚಲೋ. ಹಾ, ಎರಡು ಕಡೆ.
ಓಕೆ, ಹಾಯದ್ಗೆ ಏನಿಲ್ಲ?
ಏನಿಲ್ಲ.
ಓಕೆ, ಎಷ್ಟು ಅಣ್ಣ ವ್ಯಾಪಾರ ಇವು?
ಇವು ಒಂದು 60 ಆಗ್ಯಾವ.
1,60,000.
ಹಾ.
ಫ್ರೆಂಡ್ಸ್, ಈ ಜೋಡಿ 1,60,000ಕ್ಕೆ ವ್ಯಾಪಾರ ಆಗಿವಿ ನೋಡಿ. ಇವನು ವ್ಯಾಪಾರ ಆಗ್ಯಾವ್ರಿ?
ಹಾ, ಅವು ಆಗ್ಯಾವ.
ಇವು ವ್ಯಾಪಾರ ಆಗಿ ಮಾಡಿಬಿಟ್ಟಿದ್ದೀರಾ.
ಹಾ.
ಓಕೆ, ಈ ಜೋಡಿ ಎಷ್ಟು ಆಗ್ಯಾವಣ್ಣ?
ಇವು 1 ಲಕ್ಷ ಆಗ್ಯಾವ.
1 ಲಕ್ಷಕ್ಕೆ ಆಗ್ಯಾವ.
ಹಾ, 1 ಲಕ್ಷ.
ಓಕೆ ಫ್ರೆಂಡ್ಸ್, ಈ ಜೋಡಿ 1 ಲಕ್ಷಕ್ಕೆ ಆಗ್ಯಾವ ನೋಡಿ. ಇವು ಜವಾರಿಗೆ ಬರ್ತಾವಣ್ಣ?
ಹಾ, ಜವಾರಿ.
ಜವಾರಿ. ಅಲ್ಲಣ್ಣ
ಹಲ್ಲು ಎರಡಲ್ಲಿ ಅದಾವ.
ಎರಡಲ್ಲ ನಾಲ್ಕಲ್ಲ?
ಇದು ಎರಡಲ್ಲಿ, ಅದು ನಾಲ್ಕಲ್ಲು.
ಎರಡಲ್ಲ ನಾಲ್ಕಲ್ಲ ಅಂತ ನೋಡಿ.
ಹಾ.
ಗಳಕ್ಕೆಲ್ಲ ಹೆಂಗಣ್ಣ?
ಗಳಕ್ ಇವು ಪಾಡ್ದಾವ.
ಚಲೋ ಅದಾವ. ಎರಡು ಕಡೆ ರೂಢಿ ಅದಾವ.
ಹಾ, ಚಲೋ ಅದಾವ. ಹಾ, ಎರಡು ಕಡೆ ಇವು.
ಓಕೆ ಓಕೆ, ನಿಮ್ಮ ನಂಬರ್ ಹೇಳಿ.
ನಂಬರು 80 88 344968.
80. ಫ್ರೆಂಡ್ಸ್, ಎಲ್ಲ ವ್ಯಾಪಾರ ಆಗಿವೆ ಎತ್ತುಗಳು. ಒಂದು ಕಪ್ಪು ಎತ್ತು ಮಾತ್ರ ವ್ಯಾಪಾರಕ್ಕಿದೆ ನೋಡಿ, ಯಾರಾದ್ರೂ ಬೇಕಾದ್ರೆ.
ಹಾ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತಿದೆ, ಇವು ಕೂಡ ವ್ಯಾಪಾರ ಆಗಿವೆ. ಬಹಳಷ್ಟು ಎತ್ತುಗಳು ವ್ಯಾಪಾರ ಆಗಿವೆ ಇವತ್ತು. ಬ್ರದರ್ ತಂದಿದ್ದಾರೆ ಇಲ್ಲಿ. ಫಸ್ಟ್ ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ, ಅವ್ರಿಗೂ ತೋರಿಸ್ತೀನಿ ನೋಡಿ ನಿಮ್ಗೆ. ಇದು ಕೂಡ ಚೆನ್ನಾಗಿದೆ ನೋಡಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಸಚಿನ್ ವೆಂಕಪ್ಪ ಬಳಗಲಿ, ತುಂಗಾಡ್ರಿ.
ಯಾವ್ರಣ್ಣ? ತುಂಗಳ.
ಹಾಂ,
ಓಕೆ, ಈ ಜೋಡಿ ಎಷ್ಟು ಕಾಯಿ ಅಣ್ಣ ವ್ಯಾಪಾರ?
ಇವು ಒಂದು 10 ಆಗ್ಯಾವ್ರಿ.
1,10,000. ಫ್ರೆಂಡ್ಸ್, ಈ ಜೋಡಿ 1,10,000ಕ್ಕಾಗಿ ನೋಡಿ. ಈ ತರ ಎತ್ತುಗಳು ಐಗಿಳಿ ಜಾತ್ರೆಯಲ್ಲಿ
ಹಾಂ, ಐದು ಜಾತ್ರೆ.
1,10,000ವರೆಗೂ ಸಿಗುತ್ತೆ ನೋಡಿ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಊರುಗಳಿದೆ.
ಹಾಂ
ಕಾಕೋರ್ ತಂದಿದ್ದಾರೆ ಇಲ್ಲಿ ಐಗಿಳಿ ಜಾತ್ರೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ.
ಹಾಂ ಹಾಂ
ಫಸ್ಟ್ ಕಾಕೋರ್ ಪರಿಚಯ ಮಾಡ್ಕೊಳ್ಳೋಣ. ಕಾಕ ನಮಸ್ಕಾರ, ನಿಮ್ಮ ಹೆಸರು?
ಹಾಂ, ನಮಸ್ಕಾರ. ಮಹಾವೀರ್ ಸಕ್ರತ್ನವ್ರು, ನಂದಗಾಂವ್.
ಯಾವ್ರು? ಓಕೆ, ವ್ಯಾಪಾರಕ್ಕೆ ತಂದಿರಣ್ಣ?
ಹಾಂ,
ಏನ್ ಹೇಳ್ತಾರಣ್ಣ ವ್ಯಾಪಾರ?
ಮಾರ್ಯಾವ.
ವ್ಯಾಪಾರ ಆಗ್ಯಾವ?
ಹಾಂ, ಆಗ್ಯಾವ.
ಎಷ್ಟಕ್ಕೆ ಆಗ್ಯಾವಣ್ಣ?
ಒಂದು ಕಮ್ಮ ಲಾಕ್ ಆಗ್ಯಾವ.
ಒಂದ್ ಕಮೆಂಟ್ಸ್ 99,000ಕ್ಕೆ ವ್ಯಾಪಾರ ಆಗಿ ನೋಡಿ.
ಹಾಂ ಹಾಂ
ಇದು 1 ಲಕ್ಷಕ್ಕೆ 1,000 ಕಡಿಮೆ.
ಹಾಂ
ಓಕೆ, ಒಂದ್ ಕಮ್ ಲಾಕ್ ಅಂದ್ರೆ ನಾನು ಸ್ವಲ್ಪ ಕನ್ಫ್ಯೂಸ್ ಆದೆ.
ಹಾಂ.
ಓಕೆ ಇದು ವ್ಯಾಪಾರ ಕಾವಣ?
ಅವು ವ್ಯಾಪಾರಕ್ಕೆ ಬಂದಾವ.
ಬಂದವ?
ಮಾರಿಲ್ಲ ಅವು.
ಇನ್ನು ಮಾರಿಲ್ಲ.
ಏನಿಲ್ಲ.
ಏನ್ ಹೇಳ್ತೀರಣ್ಣ ಈ ಜೋಡಿ ವ್ಯಾಪಾರ?
ಅವು 1.40.
1,40,000. ಅಲ್ಲಣ್ಣ?
ಏನೂ ಇಲ್ಲ.
ಇನ್ನು ಅಲ್ಲಿ ಮಾಡಿಲ್ಲ.
ಇಲ್ಲ.
ಎಷ್ಟು ವರ್ಷದ ಅಣ್ಣ?
ಈಗ 1.5 ವರ್ಷ ಆಗ್ಯಾವ.
1.5 ವರ್ಷದ. ಗಳೆ ಏನ ರೂಢಿ ಮಾಡಿರಣ್ಣ?
ಎಲ್ಲ ಕಲಾಸ್ ಹೊಡಿದ್ವು.
ಎರಡು ಕಡೆ ರೂಢಿ ಇದಾವ?
ಎರಡು ಕಡೆ.
ಏನಿಲ್ಲ.
ಕಲಾಸ್ ಎಲ್ಲ ಯಾನ್ ಬೇಕಾದ್ರೆ ಹುಡ್ಕೊಂಡು ಇಲ್ಲೇ ಪೇಟ್ಯಾಗ ಹೋಗಿ ಕೊಡ್ತೀನಿ ಹೋಗಿ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಹಾ?
ಎಷ್ಟು ಬಂದ್ರೆ ಬಿಡ್ತೀರಾ?
1.10 ಕೊಡ್ತೀನಿಲ್ಲ.
1,10,000. ಫ್ರೆಂಡ್ಸ್, ಈ ಜೋಡಿ ಊರುಗಳು 1,10,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ನಿಮ್ ನಂಬರ್ ಆಯ್ತಾ?
ಐತ್ಲ.
ಕೊಡ್ರಿ.
966.
966.
36.
36.
79089.
ಫ್ರೆಂಡ್ಸ್, ಐಗಿಳಿ ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಐಗಿಳಿ ಎತ್ತಿನ ಜಾತ್ರೆ ವಿಡಿಯೋ ಕೊನೆಯವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್. ಮತ್ತೆ ಭೇಟಿಯಾಗೋಣ ಮುಂದಿನ ಭಾಗದಲ್ಲಿ, ಐಗಿಳಿ ಎತ್ತಿನ ಜಾತ್ರೆ ಮುಂದಿನ ಭಾಗದಲ್ಲಿ. ನಮಸ್ಕಾರ.